ಉಪಮುಖ್ಯಮಂತ್ರಿ dkshivakumar ಅವರು ಆಲಮಟ್ಟಿ ಡ್ಯಾಂಗೆ ಭೇಟಿ ನೀಡಿದ ವೇಳೆ ವಕೀಲರ ಕುರಿತು ಹಗುರವಾಗಿ ಮಾತನಾಡಿದ್ದು ಇಡೀ ವಕೀಲರ ಸಮುದಾಯಕ್ಕೆ ಅವಮಾನಕರ ಸಂಗತಿಯಾಗಿದೆ. ಕೂಡಲೇ dkshivakumar ಅವರು ವಕೀಲರ ಸಮುದಾಯಕ್ಕೆ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಬೇಕೆಂದು ನ್ಯಾಯವಾದಿಗಳ ಸಂಘದಿಂದ ಒತ್ತಾಯ ಆಗಿದೆ.
ವಕೀಲರನ್ನು ಅವಮಾನ ಮಾಡಿದ dkshivakumarಗೆ,
ಗುಂಡಾವರ್ತನೆ ತೋರಿದ dkshivakumarಗೆ.
ಈಗ ಅಲ್ರಿ dkshivakumar ಅವರೇ, ನೀವು ಅಂತ ಸ್ಥಾನದಲ್ಲಿ ಕುಂತಿದ್ದೀರಿ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಕುಂತ್ಕೊಂಡಂತ ಹೇಳಿಕೆಯನ್ನು ಕೊಡ್ತಿದ್ರಿ ನೀವು. ಆಲಮಟ್ಟಿ ಜಲಾಶಯಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಗಣತಿಬದ್ಧ ಸರ್ಕಾರದ ಕ್ಯಾಬಿನೆಟ್ ಸಚಿವರು ಆದಂಥ ಉನ್ನತ ಸ್ಥಾನದಲ್ಲಿ ಇದ್ದುಕೊಂಡು ಕೀಳುಮಟ್ಟದ ಭಾಷೆಯನ್ನ ಬಳಸಿ ಅವಮಾನ ಮಾಡಿದ್ದಾರೆ ನ್ಯಾಯವಾದಿಗಳಿಗೆ. ಯಾವಾಗ 6ನೇ ತಾರೀಕಿಗೆ, ಇದೇ ತಿಂಗಳು 6ನೇ ತಾರೀಕಿಗೆ ಏನು ನಮ್ಮ ಆಲಮಟ್ಟಿ ಜಲಾಶಯಕ್ಕೆ ಭೇಟಿ ಕೊಟ್ಟಾಗ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ರೂ ಕೂಡ dkshivakumar ಅವರು ನ್ಯಾಯವಾದಿಗಳು ಏನೋ ರೈತರಿಗೆ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇಂಥ ಒಂದು ತಪ್ಪನ್ನ, ಇದು ತಪ್ಪು ಅನ್ನೋಕ್ಕಿಂತ ಇದು ಅಪರಾಧ ಅಂತ ಹೇಳ್ತೀವಿ ನಾವು. ಇಂಥ ಒಂದು ಅಪರಾಧನ ನಾವು ನ್ಯಾಯವಾದಿಗಳು ಸಹಿಸೋದಿಲ್ಲ. ನ್ಯಾಯವಾದಿಗಳಿಗೆ ತುಂಬಾ ಅವಮಾನ ಆಗಿದೆ. ಇದು ದೇಶದ ಸಂವಿಧಾನಕ್ಕೂ ಕೂಡ ವಿರೋಧಿ. ಈಗ ಅಲ್ರಿ dkshivakumar ಅವರೇ, ನೀವು ಅಂತ ಸ್ಥಾನದಲ್ಲಿ ಕುಂತಿದ್ದೀರಿ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಕುಂತ್ಕೊಂಡಂತ ಹೇಳಿಕೆಯನ್ನು ಕೊಡ್ತಿದ್ರಿ ನೀವು. ಅಲ್ರಿ ಅಲ್ಲಿ ಅಂತ ಸ್ಥಾನದಲ್ಲಿ ಕುಂತ್ಕೊಂಡು ನೀವು ತಿಹಾರ್ ಜೈಲ್ದಲ್ಲಿ ಬಿದ್ದಾಗ ಯಾರು ನಿಮ್ಮನ್ನು ಹೊರಗಡೆ ತಗೊಂಡು ಬಂದಿದ್ದು? ಯಾರು ನಿಮ್ಮನ್ನು ಹೊರಗಡೆ ತಗೊಂಡ್ ಬಂದಿದ್ದು? ನ್ಯಾಯವಾದಿ ಅಲ್ರಿ. ನೀವು ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಕುಂತಿದ್ದೀರಲ್ಲ, ಆ ವ್ಯವಸ್ಥೆಯನ್ನು ರೂಪಿಸಿಕೊಟ್ಟಂತ ಒಬ್ಬ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರನ್ನು ಮರ್ತರೇನ್ರಿ ನೀವು? ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಇಂಥ ಎಲ್ಲಾ ಕೆಲಸ ಮಾಡಿದಂತ ನ್ಯಾಯವಾದಿಗಳಿಗೆ, ದೇಶದ ರಕ್ಷಕರಾಗಿರೋ ನಮಗೆ, ಸಾಮಾನ್ಯ ಮನುಷ್ಯನಿಗೆ ನ್ಯಾಯ ಕೊಡುವಂತ ನಮ್ಮಂತ ನ್ಯಾಯವಾದಿಗಳಿಗೆ ನಮಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದಿರಿ ನೀವು. ಸ್ವಂತ ನಿಮ್ಮ ಮಕ್ಕಳು ಕೂಡ ನ್ಯಾಯವನ್ನ ಓದ್ತಾ ಇದ್ದಾರೆ, ಮುಂದಿನ ಭವಿಷ್ಯ ಅವ್ರದ್ದು ಕೂಡ ಯೋಚನೆ ಮಾಡಿದೆ ನಿಮ್ಮ ನಾಲ್ಗೆಯನ್ನ ಹರಿಬಿಟ್ಟಿದ್ದೀರಿ. ಇದಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಮುಷ್ಕರವನ್ನ ನಾವು ಇವತ್ತೇ ಹಿಂತಕೊಳ್ಳಲ್ಲ. ಇದು ಎಲ್ಲಿವರೆಗೆ ನಾವು ಮುಂದುವರಿಸ್ತೀವಿ ಅಂದ್ರೆ, ನೀವು ಬಹಿರಂಗವಾಗಿ ಪತ್ರಿಕಾ ಸಭೆಯನ್ನ ಕರೆದು ಈ ಅವಮಾನ ಮಾಡಿದ ನ್ಯಾಯವಾದಿಗಳ ಕುರಿತು ನೀವು ಮತ್ತೆ ನಮ್ಮನ್ನ ಗೌರವಿಸುವ ಹಾಗೆ ನೀವು ಹೇಳಿಕೆಯನ್ನ ಕೊಡಬೇಕು, ಕ್ಷಮೆಯನ್ನ ಕೇಳಬೇಕು. ಬಹಿರಂಗ ಕ್ಷಮೆಯನ್ನ ಕೇಳಿದ ನಂತರ ನಾವು ಹಿಂತಕೋತೇವೆ. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಮತ್ತು ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನೋ ಕೇಸನ್ನು ಹಾಕ್ತೀವಿ. ವಕೀಲರನ್ನು ಅವಮಾನ ಮಾಡಿದ dkshivakumarಗೆ, ನ್ಯಾಯಾಂಗ ವಿರೋಧಿ dkshivakumarಗೆ, ರೈತ ವಿರೋಧಿ ಸರ್ಕಾರಕ್ಕೆ. We want, we want, we want.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರಾಜೀನಾಮೆ ಕೊಡ್ಲೇಬೇಕು, ಕೊಡ್ಲೇಬೇಕು, ರಾಜೀನಾಮೆ ಕೊಡ್ಲೇಬೇಕು, ಕೊಡ್ಲೇಬೇಕು. dkshivakumar ಅವರಿಗೆ, ಗುಂಡಾವರ್ತನೆ ತೋರಿದ ಡಿಕೆ ಶಿವಕುಮಾರ್ಗೆ.
ಡಾಕು ಮತ್ತು ಕಳ್ಳ ಡಿಕೆ ಶಿವಕುಮಾರ್ಗೆ. ಡಿಕೆ ಅಂದ್ರೆ ಡಾಕು ಮತ್ತು ಕಳ್ಳ ಡಿಕೆ ಶಿವಕುಮಾರ್ಗೆ.
ವಕೀಲರ ಬಗ್ಗೆ ಹಗುರವಾಗಿ ಮಾತನಾಡಿದ dkshivakumar ಅವರಿಗೆ, ವಕೀಲರ ಬಗ್ಗೆ ಹಗುರವಾಗಿ ಮಾತನಾಡಿದ dkshivakumar ಅವರಿಗೆ, ವಕೀಲ ವಿರೋಧಿ ಸರ್ಕಾರಕ್ಕೆ,
ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ದಿನಾಂಕ 6/9/2025ರಂದು ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ dkshivakumar ರವರು ಆಲ್ಮಟ್ಟಿ ಭೇಟಿಯ ಸಂದರ್ಭದಲ್ಲಿ ವಕೀಲರ ಕುರಿತು ಅವಹೇಳನಕಾರಿ ಮಾತನಾಡಿರುವುದನ್ನು ಖಂಡಿಸಿ ಪ್ರತಿಭಟಿಸುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದ ಅಧ್ಯಕ್ಷರು ಜಿಲ್ಲಾ ನ್ಯಾಯವಾದಿಗಳ ಸಂಘ Vijyapura ತಮಗೆ ಗೌರವಪೂರ್ವಕವಾಗಿ ತಿಳಿಪಡಿಸುವುದೇನೆಂದರೆ, ಇತ್ತೀಚೆಗೆ ದಿನಾಂಕ 6/9/2025ರಂದು Vijyapura ಜಿಲ್ಲೆಯ ಆಲ್ಮಟ್ಟಿ ಭೇಟಿಯ ಸಂದರ್ಭದಲ್ಲಿ ಮತ್ತು ವಿಧಾನಸಭೆಯಲ್ಲಿಯೂ ಕೂಡ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ dkshivakumar ಅವರು ವಕೀಲರ ಕುರಿತು ಅವಹೇಳನಕಾರಿ ಮಾತನಾಡಿದ್ದು, ಅವರ ಹಗುರವಾದ ಮಾತು ಇಡೀ ವಕೀಲರ ಸಮುದಾಯಕ್ಕೆ ಅವಮಾನಕರವಾಗಿದ್ದು, ಅವರ ಅಗೌರವಯುತವಾದ ಮಾತುಗಳನ್ನು ಖಂಡಿಸಿ ನಮ್ಮ ಸಂಘವು ಕೋರ್ಟ್ ಕಲಾಪ, ಕಂದಾಯ ಇಲಾಖೆ ಮತ್ತು ಗ್ರಾಹಕರ ವೇದಿಕೆ ಈ ಎಲ್ಲ ನ್ಯಾಯಾಲಯಗಳ ಕಾರ್ಯಕಲಾಪಗಳನ್ನು ದೂರ ಉಳಿದು ಪ್ರತಿಭಟಿಸುತ್ತೇವೆ. ಆದ್ದರಿಂದ ದಯಾಳುಗಳ ತಾವು ಮಾನ್ಯ ಉಪಮುಖ್ಯಮಂತ್ರಿಯಾದ ಶ್ರೀ dkshivakumar ಅವರು ವಕೀಲರ ಕುರಿತು ಅವಹೇಳನಕಾರಿಯಾಗಿ ಆಡಿದ ಮಾತುಗಳನ್ನು ಹಿಂಪಡೆಯಬೇಕು ಮತ್ತು ವಕೀಲರ ಸಮುದಾಯಕ್ಕೆ ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸುವಂತೆ ಕ್ರಮ ಕೈಗೊಳ್ಳುವಂತೆ ಈ ಮೂಲಕ ತಮಗೆ ಗೌರವಪೂರ್ವಕ ಕೇಳಿಕೊಂಡು ಈ ಮನವಿಯನ್ನು DC ಮುಖಾಂತರ ನಾವು ವಕೀಲರ ಸಂಘದ ಅಧ್ಯಕ್ಷರಾಗಿ ಮನವಿಯನ್ನು ಎಲ್ಲ ಸಂಘದ ಸರ್ಕಾರ.
ಅವರಿಗೆ, ವಕೀಲರ ಬಗ್ಗೆ ಹಗುರವಾಗಿ ನಾಲಿಗೆ ಹರಿಬಿಟ್ಟ dkshivakumar ಅವರಿಗೆ, ಸಂವಿಧಾನ ವಿರೋಧಿ dkshivakumar ಅವರಿಗೆ, ನ್ಯಾಯಾಂಗ ವಿರೋಧಿ dkshivakumar ಅವರಿಗೆ, ವಕೀಲರ ಬಗ್ಗೆ ಹಗುರವಾಗಿ ಮಾತನಾಡುವ dkshivakumar ಅವರಿಗೆ.